ಮಗ ಆಗದಲ್ಲ, ಮುಗಿ ನೋಡಕ್ ಹೋಗ್ಬೇಕು. ಇನ್ ಯಾವಾಗ ಹೋಗೋದು? ಯಾವಾಗ ಹೋಗೋದು ಹೇಳಿ. ಆ ಕೆಲಸ ಈ ಕೆಲಸ, ನಾಳೆಗೆ ಹೋಗೋದು ಇವತ್ತು ಹೋಗೋದು ಅಂತ ಕೂತಿದ್ದೀರಿ. ಹೋಗಿ ಮಗಿನಾರು ನೋಡ್ಕೊ ಬಂದ್ಬಿಡಕಾಯ್ತದೆ. ಏನ್ ಅನ್ಕೊಳಕಿಲ್ಲ? ಗೌರಿ ಏನ್ ಅನ್ಕೊಳಕಿಲ್ಲ, ಸೂರ್ಯ ಏನ್ ಅನ್ಕೊಳಕಿಲ್ಲ, ಇನ್ನೂ ಬರ್ನೇ ಇಲ್ವಲ್ಲ? ಅಮ್ಮನುವೇ ತಾತನು ಅನ್ಕೊಳಕಿಲ್ವಾ? ನಡೀರಿ, ಹೋಗಿದ್ ಬರಕಾಯ್ತದೆ.
ಸರಿ ಕತ್ ಬಾ, ನಾಳೆಗೆ ಹೋಗದ.
ಹ್ಞೂ, ಬರೀ ನಾಳೆಗೆ ಹೋಗೋದ ನಾಳೆಗೆ ಹೋಗೋದ ಅನ್ ಕಡೆ ಕೂತ್ಕೊಳ್ಳಿ ನೀವು. ಹೋಗೋದು ಬೇಡಿ, ಮಟ್ಟದು ಬೇಡಿ, ಆಯ್ತಾ? ಬರೀ ನಾಳೆಕೆ ನಾಳೆಕೆ ಅಂತವ ಕಾಲ ಕಳ್ಕೊಂಡಿದ್ಬಿಡಿ. ಅವತ್ತಿಂದ ಹೇಳ್ತೇನೆ ಹೋಗೋದ ಅಂತವ, ನಾಳೆಕೆ ನಾಳೆಕೆ ಅಂತ ಕೂತಿದ್ದೀರಿ.
ಏ ಅದೇ ಇವಳಿಲ್ವಾ ಕೆಂಪಿ, ಕೆಂಪಿ ಗಂಡ ಅವ್ನಿಗೆ ಹೇಳಿದ ಹೊಸ ನೋಡ್ಕೋಬೇಕು ಅಂತ. ಅದಕ್ಕೆ ಅವನು ಇಲ್ಲ ಕಣ ಊರಿಗೆ ಹೋಯ್ತೀನಿ, 3 ದಿವಸ ಬರೋಕಿಲ್ಲ ಅಂದವನೆ. ಅವ್ನಿಗೆ ಹೇಳ್ಬಿಟ್ಟು ಹೊಸ ನೋಡ್ಕೊಳಕ್ಕೆ ಆಮೇಲೆ ನಾವು ಹೋಗಕ್ಕಾಯ್ತದಿರು, ಹಂಗೆ ಬಿಟ್ಟು ಹೋಗೋಕ್ಕಾಗದ ಹೊಸ ಕರನೆಲ್ಲನೂ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯ. ಇಲ್ಲ ಬಸ್ ಹತ್ತಿಸ್ಕೊಡೋಣ, ಅಲ್ಲಿ ಬಂದ್ಬಿಟ್ಟು ನಿನ್ನ ಮಗ ಇಳಿಸ್ಕೊತಾನೆ, ಹೋಗಿ ನೋಡ್ಕೊ ಬರುವಂತೆ. ಒಂದೆರಡು ದಿವಸ ತಡ್ಕೊಳಕಾಯ್ತಿಲ್ವಾ?
ಅಲ್ಲ, ನಿಮ್ ಬಿಟ್ಟು ಹೋಗೋದಾಗಿದ್ರೆ ಅವತ್ತೇ ಹೋಯ್ತಿತ್ತಿಲ್ವ ನಾನು? ಚಂದಾಗಿ ಮಾತಾಡ್ತಾ ಇದ್ದೀರಿ ಒಳೆಯ. ನಿಮ್ ಬಿಟ್ಟು ಹೋಗ್ಬೇಕು ಅನ್ನಂಗಿದ್ರೆ ನಾನು ಅವತ್ತೆ ಅಪ್ಪ ಹೋಗಿವ್ನಿ, ಹೋಗಿ ನೋಡ್ಕೊ ಬಂದ್ಬಿಡಿವ್ನಿ. ಏನು ಒಳೆಯ, ನಿಮ್ಮ ಬಿಟ್ಬಿಟ್ಟು ಹೋಗೋಳಗೆ ಮಾತಾಡ್ತಾ ಕೂತಿದ್ದೀರಿ. ಸರಿ ಕತ್ ನಡೀರಿ, ಒಂದೆರಡು ದಿವಸ ಹೆಚ್ಚು ಕಡಿಮೆ ಆದ್ರೆ ಆಗ್ಲಿ. ಹೊಸ ಕರಗಳು ಹೇಳ್ಬಿಟ್ಟು ಏನೋ ರಘುನ್ ಮನೆಗೆ ಹೋಗ್ಬೇಕಾಯ್ತದೆ ಮಗಿ ನೋಡ್ಕೊ ಬರಕ್ಕೆ. ಹೇಳ್ದೆ ನಾನು ಆಸ್ಪತ್ರೆಲೇ ಒಮ್ಮೆ ನೋಡ್ಕೊ ಬಂದ್ಬಿಡೋದ ಇದ್ರೆ ಆ ಮನೇಲಿ ಒಂದೆರಡು ದಿವಸ ಇದ್ಬಿಟ್ಟು ವಾಪಸ್ ಬಂದ್ಬಿಡೋದ ಅಂತ ಕೇಳಲಿಲ್ಲ. ಇನ್ನು ಹೋದ್ರೆ ಅವರು ಒಂದ್ 2-3 ದಿವಸನಾರು ಉಳಿಸ್ಕೊತಾರೆ, ಹಂಗೆ ಕಳಿಸ್ತಾನೆ ಬಿಟ್ಬಿಟ್ಟಾರ, ಉಳಿಸ್ಕೊಳ್ಳೋದನ್ನ ಇದ್ಬಿಟ್ಟಾರ ಅವರು. ನಡೀರಿ, ನೋಡಕಾಯ್ತದೆ. ಅಲ್ಲ, ಸೇತುವೆ ಮೇಲೆ ಯಾರೋ ನಿಂತಂಗೆ ಕಾಣ್ತಾ ಇದಲ್ಲ, ಅಲ್ಲಿ ನೋಡಿ, ಸೇತುವೆ ಮೇಲೆ ರಾಕಿನ ಅವನು?
ಏ ರಾಖಿ ಏನು ಮಾಡಕ್ಕಿಲ್ ಬಂದು ನಿಂತ್ಕೊಂಡನು? ರಾಖಿ ಎಲ್ಲ ಅನ್ನಂಗದೆ ನಡಿ.
ಇಲ್ಲ ಕತ್ ನೋಡಿ ಸರಿಯಾಗಿ, ಅವನೇನಂಗದೆ ಅದ್ಯಾವ್ದು ಹೆಣ್ ಬೇರೆ ಅದೇ. ಓ ಪೋಲಿ ಬುದ್ಧಿ ಇವನು ಕಲ್ತ್ಕೊಂಡಕಂತ ತಗೊಳ್ಳಿ, ಕಲ್ತ್ಕೊಂಡ ಇವನುವೆ ಬಡ್ಕಂಡೆ ನಾನು, ಬಡ್ಕತವ ಇವನು ಹಾಳಾಗೋದ್ನಾ? ಈ ಕಾಲ ಯಾವ ಐಕ್ಳು ತಾನೇ ನೆಟ್ಗಿದಾವು. ನಡೀರಿ, ಹುಸಿ ಹುಗ್ಯಾಕಾರ ಹುಗ್ಯಾಕಾರ ಐತದೆ. ರಾಕಿ, ನನಗಂತೂ ತಲೆ ಕೆಟ್ಟೋಗದಂಗೆ ಬಿಟ್ಟದೆ ಕಣ್ ರಾಕಿ. ಈಗ ಏನು ಮಾಡೋದು ರಾಕಿ? ಥೂ, ಎಲ್ಲವ ಕನ್ಸ್ ಕಾಣ್ತಾರೆ ಮದುವೆ ಆದ್ಮೇಲೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ನನ್ನ ಜೀವನ ಅಂತೂ ನರಕ ಆಗೋಯ್ತು ಕತ್ತಕು. ಈಗ ಎಲ್ಲಿಗೆ ಹೋಗೋದು ರಾಕಿ?
ಸುಮ್ಮನಿರು. ಅಲ್ಲ ಮದುವೆ ಮಾಡ್ಕೊಂಡಿರಂಗೆ ದುಡ್ದು ಹಾಕಕ್ಕೆ ನಂಗೆ ಐಕಿಲ್ವಾ? ಬಾ ಅಚ್ಚುಕಟ್ಟಾಗಿ ನೋಡ್ಕೊತೀನಂತೆ. ನೀವು ಮೋಸ ಮಾಡೋದಾಗಿದ್ರೆ ನಾನು ಇವತ್ತು ಅವ್ವ ಕರೆದ್ಲಲ್ಲ ಅಲ್ಲೇ ಬಿಟ್ಬಿಟ್ಟು ಹೊಂಟೋಗ್ಬಿಡಿವ್ನಿ.
ಅಲ್ಲ ಕಣ್ರಕ್ಕೆ, ಮೋಸ ಮಾಡ್ತಾರೆ ಅಂತಲ್ಲ, ಸುಮ್ಮನೆ ನನ್ನಿಂದ ನಿನಗೆಲ್ಲವ ತೊಂದರೆ ಆಯಿತು. ಈಗ ಏನು ಮಾಡೋದು ರಾಕಿ? ನನಗೊಂದು ಗೊತ್ತಾಯ್ತಲ್ಲ ಕಣ್ಕತ್ತಾಕು. ಮೊದ್ಲಾಗಿ ನಾಳೆ ಬರಕ್ಕೆ ಸರಿ ಇಲ್ಲ ಕಣ್ರಕಿ, ಆಗ್ಲಿಂದ ಅಷ್ಟೇ ಥು. ಅಲ್ಲ, ಏನು ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲ ಈ ಥರ ಆಡ್ತಾರಲ್ಲ, ನಾನು ನಿಜವಾಗ್ಲೂ ಇಲ್ಲಿ ಗಂಟ ಅಂತ ನೋಡೈತಿರ ಕಣಪ್ಪ. ನಾನು ಎಲ್ಲೋ ನಮ್ಮ ದೊಡ್ಡವನೇ ಜಾಸ್ತಿ ಬಾಯಿ ಬಿಡ್ತಾಳೆ, ಅವಳೆ ಜಾಸ್ತಿ ಬಜಾರಿ ಅನ್ಕೊಬಿಟ್ಟಿದೆ. ನಿಮ್ಮ ಅವ್ವ ನಿಮ್ಮ ಅಪ್ಪ ನಿಮ್ಮ ಮನೆಯವ್ರಂತೂ ಯಪ್ಪ. ಅಲ್ಲ, ಫಸ್ಟ್ ಬಂದಿದ್ರಲ್ಲ ಅವರು ನಿಮ್ಮ ಅದ್ಕೆನಾ, ಅವ್ರನ್ನೂ ಒಸಿ ಬೋದ್ರ ಹಿಂಗೆ ಬೋದ್ರ ದಿನ. ನನಗಂತೂ ಯಾಕೋ ಎದುರಿಕೆ ಕಣ್ರಾಕಿ, ನಿಮ್ಮ ಮನೇಲಿ ಬರೋಕೆ ನಂಗೆ ಎದುರಿಕೆ ಯಾಕೋ ಕಣಯ್ಯ.
ಪೆದ್ ಪೆದ್ದಿ ಹಂಗೆ ಆಡ್ತಿದ್ಯಲ್ಲ ನೀನು, ಯಾಕಂಗೆ ಎದ್ರುಕೊಂಡು ಎದ್ರುಕೊಬೇಡ, ಸುಮ್ಮನಿರು. ನಾನು ಇವನಿ ಕತೆ ಬೇಜಾರು ಮಾಡ್ಕೋಬೇಡ. ನನ್ನಿಂದ ಸುಮ್ಮನೆ ನಿನಗೆ ಭಾರಿ ತೊಂದರೆ ಆಗೋಯ್ತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಈಗ ಎಲ್ಲಿಗೆ ಹೋಗೋದು ಹೇಳೀಗ? ಈಗ ಏನು ಮಾಡೋದು? ಈಗ ಎಲ್ಲಿಗೆ ಹೋಗೋದು ಮೊದಲು?
ಏನಾರು ಆಗಲಿ ಮೊದಲು ಒಂದು ಏನಾರು ಮನೆಗಿನ ಏನಾರು ಇರೋದು ನೋಡು ರಾಕಿ, ಸಣ್ಣ ಮನೆ ಏನೋ ಒಂದು ರೂಮ್ ಏನಾರು ನೋಡು, ನಾವು ಸುಸ್ತಾಯ್ತದೆ.
ಮೊದಲು ನಡಿ, ಹೋಟ್ಲು ಕರ್ಕೊ ಹೋಯ್ತೀನಿ. ಏನು ತಿಂದೇ ಇಲ್ವಲ್ಲ ನೀನು? ನಡಿ, ಮೊದಲೇ ನೋಡಿ ತಿನ್ನು.
ಇಲ್ಲ ಇಲ್ಲ, ನನಗೆ ಊಟನೂ ಬೇಡ ಏನು ಬೇಡ, ಸುಮ್ಮನಿರು. ಎಂತ ಊಟ ಕಟ್ಕೊಂಡು ಏನು, ನೀನು ಊಟ ಮಾಡು ನಡಿ.
ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ನಡಿ ಊಟ ಮಾಡು ನಡಿ ನೀನು. ಹತ್ರದಲ್ಲೇ ಒಂದು ಹೋಟ್ಲಿತ್ತು, ಕರ್ಕೊ ಹೋಯ್ತೀನಿ.
ನನಗೆ ಊಟನೂ ಬೇಡ ಏನು ಬೇಡ.
ಜಯ, ನೀನೀಗ ಸುಮ್ಮ ಕಣ್ಣೀರು ಉರ್ಸ್ಕೊಂಡು ನೀನು, ನನಗೆ ಬೇಜಾರಾಯ್ತದೆ ಅಷ್ಟೇ.
ಸರಿ ಬಿಡು, ಬೇಜಾರೇನು ಮಾಡ್ಕೋಬೇಡ. ರಾಕಿ.
ಅಜ್ಜಿ ಹೇಳು.
ಇಲ್ಲೇನ್ ಮಾಡ್ತಿದ್ದಿ ನೀನು? ಇಲ್ಲೇನ್ ಮಾಡ್ತಾ ನಿಂತಿದ್ರಿ? ಯಾ ಹೆಣ್ಣು ಅದು? ಯಾರ್ಲಾದ್ರು ಹೆಣ್ಣು?
ನಿಡ್ತಿ ಕಣಮ್ಮ. ಅಲ್ಲ, ಮದುವೆನೂ ಅಪ್ಪ ಮಕ್ಕಳೆಲ್ಲ ಸೇರ್ಕೊಂಡು ಹೇಳ್ದನೆ ಮದುವೆ ಮಾಡ್ಕೊಬಿಟ್ರಾ?
ಸರಿ, ಇಲ್ಲೇನ್ ಮಾಡಕ್ ನಿಂತಿದ್ದೀರಿ ನೀವು? ಮನೆಗೆ ಹೋಗ್ದಾನೆಯ? ಲೇ, ಯಾರು ಅಂತ ಮರಿತಿಂದ ಹೇಳು ನೀನು. ಏನ್ಲ ಏನ್ಲ ನಿನ್ ಕತೆ? ಇಲ್ಲೇನ್ ಮಾಡಕ್ ನಿಂತಿದ್ದಿ ನೀನು? ಹೋಗ್ ಮನೆಗೆ ಹೋಗು. ಯಾರವ ನೀನು ಮಗ? ಯಾರು ನೀನು?
ಅದೇ ಕಣಮ್ಮ, ಇವಳನ್ನ ಪ್ರೀತಿಸ್ತಿದ್ದೆ, ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊ ಬಂದೀವಿ.
ಏನ್ ಮಾತಾಡ್ತಾ ಇದ್ದಿ ನೀನು? ಏನ್ ತಮಾಷೆ ಮಾಡ್ತಾ ಇದೀಯಾ? ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊ ಬಂದಿದ್ದಿ? ನಿಮ್ಮ ಅವ್ವ ಅಪ್ಪನ್ ಗೊತ್ತಾದ್ರೆ ಬುಟ್ಟಾರ್ಲ ನೀನ? ಏನ್ ಮಾತಾಡ್ತಾ ಇದ್ದಿ ನೀನು? ಏಯ್, ನಿನಗೆ ಬುದ್ಧಿ ಇಲ್ವಾ? ಇದ್ದದ ಇಲ್ವೋ? ಅಲ್ಲಕನ್ ಮಗ, ಅವನಿಗೇನ್ ಬುದ್ಧಿ ಇಲ್ಲ, ನೀನು ಬಂದಿದ್ದೀರ ಅವನ್ನ ನಂಬ್ಕೊಂಡು. ಏನ್ ಕತೆ ನಿಂದು?
ಏ ಮನೆಗೆ ಹೋಗಿದೆ ಕಣಮ್ಮ, ಜಗಳ ಮಾಡ್ಕೊ ಬಂದೆ ಮನೆಯಿಂದವ. ಈಗ ಎಲ್ಲಿಗೆ ಹೋಯ್ತಿದ್ದಿ? ಮನೆಯಿಂದ ಈಗ ತಾನೇ ಬಂದೀವಿ, ಗೊತ್ತಿಲ್ಲ ಎಲ್ಲಿಗೆ ಹೋಗ್ಬೇಕು ಏನು ಹೋಗ್ಬೇಕು ಅಂತ.
ಅಲ್ಲ, ಏನ್ಲ ನಿಂದು ಕತೆ? ಬಡ್ಕಂಡೆ ನಾನು ನೆಟ್ವಾಗ ನೆರ್ವಾಗ ಇರ್ರಪ್ಪ, ಹಿಂಗೆಲ್ಲ ಹಾಡಕ್ ಹೋಗ್ಬೇಡಿ ಅಂತವ ಹಿಂಗ್ ಮಾಡ್ಕ ಕೂತವನೆ. ಸರಿ ನಡಿ, ಮನೆಗೆ ಹೋಗೈತದೆ.
ಏನು ಮಾಡೋಕ್ಕೆ ಮನೆಗೆ ಬೇಡ ಕತೆ, ಮನೆಗೂ ಬೇಡ ಏನೂ ಬೇಡ. ಏನು ಸುಮ್ಮನೆ ನನ್ನಿಂದ ನಿಮ್ಗೆ ಯಾಕೆ ತೊಂದರೆ, ಆಮೇಲೆ ಚಿಕ್ಕಪ್ಪವ್ರಿಗೆಲ್ಲ ತೊಂದರೆ, ಏನು ಬೇಡ ಕತೆ. ನಾವೇನೋ ನಮ್ಮ ಜೀವನ ಮಾಡ್ಕೊತೀವಿ ಬಿಡ್ತಾರೆ, ಕೆಡ್ಸ್ಕೊಬೇಡ. ನೀವು ಹೆಂಗಿದ್ದೀರಿ, ಚೆನ್ನಾಗಿದ್ದೀರಾ?
ಯಾರು ರಾಕಿ?
ನಮ್ಮ ಅಜ್ಜಿ ನಮ್ಮ ತಾತ.
ಚೆನ್ನಾಗಿದ್ದೀರಾ? ಉಂಕನವ, ನಾವು ಚೆನ್ನಾಗಿವಿ. ನಡ್ರಿ ಮನೆಗೆ ನಡ್ರಿ ನೀವು ಮೊದಲು. ಅಲ್ಲ, ಮದುವೆ ಆಗ್ಬಿಟ್ಟು ಬೀದಿಯಲ್ಲಿ ನಿಲ್ಸ್ಕೊಂಡು ನಿಂತೀವಿ ಅಂತಿದ್ದೀರಲ್ಲ, ನಡ್ರಿ ಮೊದಲು ಮನೆಗೆ ನಡ್ರಿ. ಚಂದ್ವಾ? ಹಾ, ಹೆಂಗ್ ನಿನ್ಸ್ಕೊಂಡು ಹಿಂಗ್ ನಿಂತಿದ್ಯಲ್ಲ, ನೋಡಿದ್ರೆ ಏನನ್ನಕ್ಕಿಲ್ಲ, ನಾಲ್ಕು ಜನ ನಾಲ್ಕು ಥರ ಮಾತಾಡ್ಕೊತಾರೆ. ಮೊದಲು ನಡಿ ಮನೆಗೆ ನಡಿ ನೀನು. ಮಗ ನಡಿಯವ, ಮನೇಲಿ ಏನೋ ಎತ್ತುವೋ ಕುತ್ಕೊಂಡು ನಿಂತ್ಕೊಂಡು ಮಾತಾಡಕಾಯ್ತದೆ, ಏನಾರು ಮನೇಲಿ ಹೋಗಿ ತೀರ್ಮಾನ ಮಾಡಕ್ಕಾಯ್ತದೆ. ನಡಿ ಮೊದಲು ಮನೆಗೆ. ಚೆನ್ನಾಗಿರಕ್ಕಿಲ್ಲ ಕತೆ ಇದು, ಬೀದಿಲಿ ಹಿಂಗ್ ನಿಂತ್ಕೊಂಡ್ರೆ ಚಂದವಾ? ಅಲ್ಲ ಕಲ, ಇದು ಧೈರ್ಯ ಇದ್ರೆ ನೀನ್ ಕರ್ಕ ಬರ್ಬೇಕು, ಅದು ಬಿಟ್ಬಿಟ್ಟು ನೀನು ಹಿಂಗೆಲ್ಲ ಯಾಕೆ ಕರ್ಕ ಬಂದಿದ್ದಿ? ಹಂಗ ನಾನು ಆಸೆ ಪಟ್ಟಿನಿ ಅಂದ್ರೆ ಒಪ್ಪಿಸ್ಬಿಟ್ಟು ಮದುವೆ ಆಗುವೆ ನೀನು. ಹೆಣ್ಣು ಕರ್ಸ್ಕೊಂಡು ನಿಂತಿದ್ಯಲ್ಲ, ಅಲ್ಲ ಕಣ್ ಮಗ, ನಿನಗೆ ಗೊತ್ತಾಯ್ಕಿಲ್ವಾ? ಅವ್ವ ಅಪ್ಪನ ಬಿಟ್ಬಿಟ್ಟು ಬಂದಿದ್ಯಲ್ಲ. ಸರಿ ಕತ್ ನಡಿಯವ ನಡಿ, ಆಗೋಗ ಆಗೋಗದೆ. ಮದ್ಗಿದ್ವಿ ಆಗಿಲ್ಲ ಅಂದ್ರೆ ಹೆಂಗೋ ಮಾಡ್ಬೋದಾಗಿತ್ತು, ತಾಳಿ ಬೇರೆ ಕಟ್ಕೊ ಬಂದಿದ್ದಿ. ನಡಿ ರಟ್ಟಿಗೆ ನಡೀರಿ.
ರಾಕಿ ನಡಿ, ಅಟ್ಟಿಗೆ ಹೋಗೋದ. ಇಲ್ಲೇನು ಮಾಡಿರಿ? ಇಲ್ಲಿ ನಿಂತ್ಕೊಂಡು ಏನು ಮಾಡಿರಿ? ಸರಿ ಎತ್ತಾಗಂತ ಓದಿರಿ. ಅವ್ರೇನೋ ಮನೆಯಿಂದ ಆಚೆಗೆ ಹಾಕೋರೆ, ನಡಿ. ಹೊಸದು ಸಟ್ಟಿದ್ದೀರಿ ನೋಡಕ್ಕಾಯ್ತದ, ಆಮೇಲೆ ಏನೋ ಎತ್ತು ಅಂತ. ನಡ್ರಿ ಮೊದಲು ಮನೆಗೆ ನಡೀರಿ. ಊಟ ಮಾಡಿದ್ರಾ?
ಅಲ್ಲ ಕಣ್ಮರಯ್ಯ, ಹಿಂಗ್ ಕೇಳ್ತಾ ಕೂತಿದ್ಯಲ್ಲ, ಊಟ ಮಾಡಿದ್ರೆ ಹಂಗೆ ಹಿಂಗೆ ಅಂತವ, ಎಲ್ಲಿ ಊಟ ಮಾಡಕ್ಕಾದದು? ಲಾ ನಡಿ ನಡಿ ಮೊದ್ಲು. ಅಮ್ಮ ಅಕ್ಕ ನೋಡಿದ್ರೆ ಊಟ ಮಾಡ್ದಂಗೆ ಕಾಣ್ತಿದ್ದದ?
ಏ ಅಮ್ಮ ಬೇಡಕತ್ ಹೋಗಿ, ಅವ್ವಪ್ಪ ಸರಿ ಇಲ್ಲ ಕತೆ, ಸುಮ್ಮನೆ ನಮ್ಮಿಂದ ನಿಮಗೆ ಬೇರೆ ತೊಂದರೆ ಬೇಡಕತೆ, ಏನು ಬೇಡ, ಏನು ಬೇಡಕತೆ.
ಏ ಬಾ ಅಟ್ಟಿಗೆ. ನಿಮ್ಮ ಅಪ್ಪನ್ಗೆ ಯಾರು ಹೇಳಾರು ನಮ್ಮ ಮನೇಲಿದ್ದೀ ಅಂತ? ಯಾರು ಹೇಳಾರು? ನಡಿ. ಏ ಯಾಕಂಗೆ ಆಡ್ತಾ ಇದ್ದೀರಿ ನೀವು? ಬಂದಿರೋ ಬರಕಿಲ್ವ ಹೇಳಿಗ? ಮರ್ಯಾದೆ ಕೊಡಂಗಿದ್ರೆ ಬಾ, ಇಲ್ಲಾಂದ್ರೆ ನಿನ್ನ ಇಷ್ಟ ಕಣಪ್ಪ, ನಿನ್ ದಾರಿ ನೀನು ನೋಡ್ಕೊ. ಏನೋ ಕರ್ದು ಹಾ ಮೊಮ್ಮಗ ಬರ್ಲಿ ಅಂತವ ಹಿಂಗಾಡಿದ್ರೆ. ರಾಕಿ.
ಏನು ಜಯ?
ಎಲ್ಲ ಹೋಗದ ಅಕಸ್ಮಾತು ಚೆನ್ನಾಗಿ ಚೆನ್ನಾಗಿ ಮಾತಾಡಿಸ್ತವ್ರೆ. ಅಲ್ಲಿ ಏನೋ ನಿಮ್ಮ ಮನೇಲಿ ಅವ್ರು ಬೇಡ ಬೇಡ ಅಂದ್ರೆ ಬರ್ತೀನಿ ಅಂತಿದ್ದೆ, ಇಲ್ಲಿ ಚೆನ್ನಾಗಿ ಮಾತಾಡಿಸ್ತವ್ರಲ್ಲ. ನೋಡಿ, ಒಂದು ಸ್ವಲ್ಪ ದಿವಸ ಹೋಗಿರಕಾಯ್ತದೆ ಅಲ್ಲ. ಈಗ ನಾವು ಎಲ್ಲಿಗಂತ ಹೋಗೋದು? ಕರೆ ತೋಗ್ತಾನೆ ಹೋಗ್ಬೇಕು.
ಹಂಗಂದಿಯಾ? ಬಾ ಮತ್ತೆ, ಹೋಗಕ್ಕಾರ ಹೋಗಕ್ಕಾಯ್ತದೆ ಬಾ. ಏನು ಮಾಡಿರಿ? ಹೋಗದ ಮನೆಗೆ? ಹ್ಞೂ ಸರಿ ಕತ್, ನಡೀತತ, ಹೋಗಕ್ಕಾಯ್ತದೆ. ಕೂಟ್ರಲ್ಲೇ ಬಂದಿರಾ?
ಏ ಏನು ಬೇಡಕತ್ ನಡಿ, ನಡ್ಕೊ ಬರ್ತೀವಿ. ನೀನು ನಡಿ. ಏನು ಬೇಡಕತೆ, ನಾವು ನಡ್ಕೊ ಬರ್ತೀವಿ. ನಡಿ ನೀನು. ಈಗ ಅಲ್ಲೇ ಸೂರ್ಕಟ್ಟಲ್ಲಿ ನ್ಯಾತಾಕತೆ. ಬರ್ತೀನಿ ಮನೆಗೆ. ನೀವು ಹೋಗೋ ಗಂಟ ನಾನೇ ಬಂದ್ಬಿಡ್ತೀನಿ, ನಡೀರಿ. ಅಲ್ಲ ಕಣ್ಮರಯ್ಯ, ಇದು ಏನು ಐಕ್ಳು ಹುಡ್ಗಾಟ ಕೆಲಸ ಮಾಡ್ಕೊಂಡು ಹುಡ್ಗಾಟ ಆಡ ಐಕ್ಳು ಇಂಥ ಕೆಲಸ ಮಾಡ್ಕೊಂಡು ಕೂತಾವಲ್ಲ, ಹಂಗೆಲ್ಲ ಆದ್ರೆ ಚಂದವ ಜೀವನ. ಅಯ್ಯೋ ಹೋಗ್ ಮರೆ. ಅಲ್ಲ ಕಿತ್ತೊಂದು ಮುಂಡೆ ಅವನಿಗೂ ಅವಳಿಗೂ ಸರಿಯಾಗದ ಗಂಡ ಹೆಂಡ್ತೀರಿ ಇಬ್ರಿಗೂ. ಈ ಗಂಡ ಅದೇ ಕಾಚ್ಕಾಕಿದರು ಹೆಂಗೋ ಮನೆ ಮಗ ಏನೋ ಒಂದು ತಪ್ಪು ಮಾಡ್ತಾನೆ, ಸೌರ್ಸ್ಕೊ ಹೋಗ್ದಾನೆ ಆಗ್ಬಿಟ್ಬಿಟ್ಟು ಹುಟ್ಟು ಲೋಪರ್ ಮುಂಡೆ ಹೋಗ್ಕೊಂಡು ತಕೋ. ಮನೆಯವ್ರಿಗೆ ಹಿಂಗೆ ಆಡಿದ್ರೆ ಅವಿನ್ನು ಬೇರೆಯವ್ರಿಗೆ ಇನ್ನು ಹೆಂಗೆ ಆಡಕ್ಕಿಲ್ಲ. ತೆಪ್ಪ ಇವ್ರ ಜೊತೆ ಎಲ್ಲ ಹಾಡಿ ಸಾಯಕತ್ತ ನಾವು ಸಾಯಕ್ಕೆ ಆಯ್ಕಿಲ್ಲ ಆಯ್ಕಿಲ್ಲ. ಮೊದಲು ರೊಟ್ಟಿಗೆ ಹೋಗ್ಲಿ, ಏನಾದ್ರು ಮಾಡಕ್ಕಾಯ್ತದೆ. ಏನೇನು ಹಂಗೆ ಬಿಟ್ಬಿಡಕತ್ತದ.
ಊರಿಗಿರಿ ಏನು ಅನ್ನಕ್ಕಿಲ್ಲ ಬಾ.
ಏ ಇಲ್ಲಕತ್ ನಡೀರಿ. ಅವನೇನಂದನು? ಓ ಅವನೇನು ಅನ್ನಕ್ಕಿಲ್ಲ ಕತೆ, ನನಗೆ ಗೊತ್ತಿಲ್ವ ನನ್ನ ಮಗನ ಬುದ್ಧಿ? ಭಾರಿ ಒಳ್ಳೆ ಮಗ ಕತೆ ಅವನು. ಏನು ಅನ್ನಕ್ಕಿಲ್ಲ ಹಂಗೆ ಅಂದ್ಬಿಟ್ಟು ಹಂಗೆ ಬಿಡಕತ್ತದ. ಅವನು ಮೊಮ್ಮಗ, ಇವನು ಮೊಮ್ಮಗನಂಗೆ ಅಲ್ವಾ? ಏನು ಬೇರೆಯವ್ರಂಗೆ ಆಡಿದ್ರೆ, ಇವ್ರ ಅಣ್ಣನಂಗೆ ಆಡಿದ್ರೆ ನಾವು ಏನಾರು ಮಾಡ್ಕೊಂಡು ಸಾಯಿ ಹೋಗು ಅನ್ಬೋದಾಗಿತ್ತು. ಕಂಡಾಗ್ಲೆಲ್ಲ ಅಜ್ಜಿ ತಾತ ಅಂತ ಬಾಯಿ ತುಂಬ ಮಾತಾಡ್ಸೋದು. ಅವ್ರವ್ವಂಗೆ ಗೊತ್ತಿಲ್ದಂಗೆ, ಅವ್ರ ಅಪ್ಪಂಗೆ ಗೊತ್ತಿಲ್ದಂಗೆ ಕಷ್ಟ ಸುಖ ಅಜ್ಜಿ ತಾತ ಅಜ್ಜಿ ತಾತ ಅಂತ ಬಾಯಿ ತುಂಬ ಓಡಾಡ್ಕೊಂಡಿರೋದು. ಅವ್ರವ್ವ ಅವರಪ್ಪ ಮಾಡ್ಕೊಂಡಿದ್ದ ತಪ್ಪಕ್ಕೆ ಇವನೇನು ಮಾಡೋನು ಅಲ್ವಾ? ಇವನೇನು ಮಾಡೋನು ಹೇಳಿ? ಇವನ್ದೇನು ತಪ್ಪಿದದು ಅಲ್ಲಿ? ನಡೀರಿ, ಏನಾರು ಮಾಡ್ಕೊಂಡು ಹಾಳಾಗೋಗ್ಲಿ ಅವರು. ಇವ್ರನ್ನ ಕರ್ಕೊಂಡು ಹೋಗಕ್ಕಾಯ್ತದೆ ಅಟ್ಟಿಗೆ. ನಾವು ಏನೋ ಹೊಟ್ಟೆಲಿ ಇನ್ಯಾರಿದಾವು, ನಾವಿಬ್ಬರೇ ಅಲ್ವಾ, ಬಂದಿರ್ತಾರಂತ ನಡೀರಿ. ಏನು ನಾವು ಮಾಡದ ಒಂದು ತೂಟ ಉಣ್ಕೋತವೆ. ಏನು ಯಾರಿಗೆ ಮಾಡ್ಬೇಕಾಯ್ತು, ಯಾರಿಗೆ ಮಾಡ್ಬೇಕಾಯ್ತು ನಡೀರಿ, ಉಣ್ಕೊಂಡಿರ್ಲಂತೆ. ನಾವೊಂದು ಎರಡು ತುತ್ತು ಉಣ್ಣದ, ಅವ್ರಿಗೊಂದು ತುತ್ತು ಕೊಟ್ಟದ. ಅಲ್ಲ ಕಣ್ರಾಕಿ, ಏನು ಮಾಡ್ತಾ ಇದ್ದೀನಿ ನೀನು? ನಡಿ, ಹೋಗಕ್ಕಾಯ್ತದೆ.
ಯೋಚನೆ ಮಾಡಮ್ಮ, ಆಮೇಲೆ ಹೋಗಿ ಹೋಗಿ ಬಂದು ಗಲಗಲಾಟೆ ಮಾಡೋರು ಹೆಂಗೆ ನಿಮ್ಮ ಜೊತೆ? ಸುಮ್ಮನೆ ನಮ್ಮಿಂದ ನಿಮ್ಗೆ ಯಾಕೆ ತೊಂದರೆ?
ಯೋಚನೆನೂ ಬೇಡ ಏನು ಬೇಡ ಕತೆ, ನಡಿ ನೀನು. ಓ ಇದೊಳೆ ಚೆನ್ನಾಗದೆ, ಏನು ಮಾಡಕ್ಕೆ ಯೋಚನೆ ಪಾತ್ನೆ ಅಲ್ಲವ? ನಡಿ, ಯೋಚನೆನೂ ಬೇಡ ಏನು ಬೇಡ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.